ನಮಸ್ಕಾರ ದೇವರು, ಏನಿಂತ ಆಶ್ಚರ್ಯ ಅಂತನಾ? ಆರ್ ಸಿ ಬಿ ಯಾಕೆ ಒಂದ್ಸಲನು ಕಪ್ಪನ್ನು ಗೆಲ್ಲೋಕ್ ಆಗ್ತಾ ಇಲ್ಲ? ಆರ್ ಸಿ ಬಿ ಟೀಮ್ ಗೆಲ್ಲದೆ ಇದ್ರು ಯಾಕೆ ಆರ್ ಸಿ ಬಿ ಟೀಮ್ ಅಂದ್ರು ಜನರು ಅಷ್ಟು ಇಷ್ಟ ಪಡ್ತಾರೆ? ಆರ್ ಸಿ ಬಿ ಒಂದ್ಸಲ ಆದ್ರೂ ಗೆಲ್ಬೇಕು ಅನ್ನೋ ಅರ್ಥದಲ್ಲಿ ಆರ್ ಸಿ ಬಿ ಪ್ಲೇಯರ್ಸ್ ಗಳೆಲ್ಲ ಎಷ್ಟು ಕಷ್ಟ ಪಡ್ತಾರೆ ಗೊತ್ತಾ? ಇದೆಲ್ಲದಕ್ಕಿಂತ ಮುಖ್ಯವಾಗಿ ಆರ್ ಸಿ ಬಿ ಟೀಮ್ ಗೆಲ್ಬೇಕಂದ್ರೆ ಎಷ್ಟೆಲ್ಲ ಬದಲಾವಣೆಗಳು ಮಾಡ್ಕೋಬೇಕಂದ್ರೆ ಈ ನಮ್ಮ ಆರ್ ಸಿ ಬಿ ಟೀಮ್ ಎಡವುತ್ತಿರುವುದಾದ್ರೂ ಎಲ್ಲಿ ಅಂತ ಅಂದು ಈ ಎಲ್ಲಾ ವಿಷಯಗಳನ್ನು ನಿಮ್ ಜೊತೆ ಹಂಚ್ಕೊಳ್ತಿದ್ದೀನಿ. ಆರ್ ಸಿ ಬಿ ಎಲ್ಲದಕ್ಕಿಂತ ಅತಿ ಹೆಚ್ಚು ಅಭಿಮಾನಿಗಳು ಹೊಂದಿರುವಂತಹ ಟೀಮ್. ಆದ್ರೆ ಪ್ರತಿ ವರ್ಷ I P L ನಲ್ಲಿ ಗೆಲ್ತಾ ಇದೆ. ಆದ್ರೆ ನೀವು ನಂಬಲ್ಲ ಅಂತ ನಂಗೆ ಗೊತ್ತು, ಆದ್ರೆ ಇದು ಸತ್ಯ. ಯಾಕಂದ್ರೆ ಆರ್ ಸಿ ಬಿ ಪ್ರತಿ ವರ್ಷ ಕಪ್ಪನ್ನು ಗೆಲ್ದೇ ಇರ್ಬೋದು, ಆದ್ರೆ R C B franchise business ಅನ್ನು ಹಿಂದಿಕೋಕೆ ಮತ್ತೊಂದು ಫ್ರಾಂಚೈಸಿ ಹುಟ್ಟೇ ಇಲ್ಲ. ನಿಮಗೆ ಇನ್ನೊಂದ್ ತರ ಹೇಳ್ಬೇಕಂದ್ರೆ, ಅರ್ಥ ಆಗೋ ತರ ಹೇಳ್ಬೇಕಂದ್ರೆ, ಆರ್ ಸಿ ಬಿಗೆ ಎಷ್ಟು ಪವರ್ ಇದೆ ಅಂದ್ರೆ I P L season start ಆಗೋದಕ್ಕೂ ಮುಂಚೆನೆ R C B unbox event ಇಟ್ಕೊಂಡಿರ್ತಾರೆ. ಆಗ ಯಾವ್ದು ಮ್ಯಾಚ್ ಅನ್ನು ಆಡದೆ ಇರ್ಬೋದು ಕೂಡ ಚಿನ್ನಸ್ವಾಮಿ ಸ್ಟೇಡಿಯಂ ನಲ್ಲಿ ಪೂರ್ತಿ ಆರ್ ಸಿ ಬಿ ಅಭಿಮಾನಿಗಳಿಂದಲೇ ತುಂಬಿ ಹೋಗಿತ್ತು. ಇದು ಅಷ್ಟೇ ಅಲ್ಲ, ಇತ್ತೀಚಿನ ರಿಪೋರ್ಟ್ಗಳ ಪ್ರಕಾರ ಪ್ರಪಂಚದ ಟಾಪ್ ಫೈವ್ ಸ್ಪೋರ್ಟ್ಸ್ ಗಳ ಪಟ್ಟಿಯಲ್ಲಿ ನಮ್ಮ ಆರ್ ಸಿ ಬಿ ದಾಖಲೆಯನ್ನು ಪಡೆದುಕೊಂಡಿದೆ. ಈ ರೀತಿ ದೊಡ್ಡ ದೊಡ್ಡ ಫುಟ್ಬಾಲ್ ಪಟ್ಟಿಯಲ್ಲಿರೋ ಏಕೈಕ ಕ್ರಿಕೆಟ್ ಕ್ಲಬ್ ಅಂದ್ರೆ ಅದು ಆರ್ ಸಿ ಬಿ ಮಾತ್ರ. ಆದ್ರೆ ಒಂದು ಸಾರಿಯೂ I P L ನಲ್ಲಿ ಗೆಲ್ಲದೆ ಹೋದಂತ ಆರ್ ಸಿ ಬಿಗೆ ಇದು ಹೇಗೆ ಸಾಧ್ಯವಾಯಿತು ಅಂತ ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಆರ್ ಸಿ ಬಿಯನ್ನು ಹುಚ್ಚರಂತೆ ಪ್ರೀತಿ ಮಾಡೋ ಅಭಿಮಾನಿಗಳೇ ಕಾರಣ. ಹೌದು, ಆರ್ ಸಿ ಬಿಯನ್ನು ಇಷ್ಟಪಡುವಂತ ಫ್ಯಾನ್ಸ್ ಗಳೇ ಆರ್ ಸಿ ಬಿ ಫ್ರಾಂಚೈಸ್ ಅತಿ ದೊಡ್ಡ business team. R C B ಇಷ್ಟಪಡುವಂತ ಅಭಿಮಾನಿಗಳನ್ನು ಬಳಸಿಕೊಂಡರೆ ಚೆನ್ನಾಗಿ ದುಡ್ಡು ಮಾಡಬಹುದು ಎಂದು ಆರ್ ಸಿ ಬಿ ಫ್ರಾಂಚೈಸ್ ಚೆನ್ನಾಗಿ ಗೊತ್ತು. ಇಲ್ಲ, ತಮಗಿರುವ ಅಭಿಮಾನಿಗಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುತ್ತೆ. ಅವರಿಗೆ ಏನ್ ಬೇಕೋ, ಎಕ್ಸಿಟ್ ಆಗೋ ಅವರಿಗೂ ಏನ್ ಬೇಕೋ ಅದೇ ಕೊಟ್ಟಿ ಬ್ರ್ಯಾಂಡ್ ವ್ಯಾಲ್ಯೂ ಜೊತೆಗೆ ದುಡ್ಡನ್ನು ಕೂಡ ತುಂಬಾ ಬಾಚ್ಕೊಳ್ಳುತ್ತದೆ. ನಂಬಲ್ಲ ನೀವಂದ್ರೆ ಒಂದ್ಸಲ ಚಿಕ್ಕ ಎಕ್ಸ್ಪ್ಲೇನ್ ಕೊಡ್ತೀನಿ. ಬೇರೆ ಟಿಕೆಟ್ ಮ್ಯಾಚ್ ಗಳ ಪ್ರೈಸ್ ಅನ್ನು ಮತ್ತೆ R C B match ticket ಗಳ ಪ್ರೈಸ್ ಅನ್ನು ಒಂದ್ಸಲ ಕಂಪೇರ್ ಮಾಡ್ಕೊಳ್ಳಿ. ಖಚಿತವಾಗ್ಲೂ ಡಬಲ್ ದುಡ್ಡಿನಲ್ಲಿ ಇರುತ್ತೆ. ಒಂದು ಎಕ್ಸ್ಪ್ಲೇನ್ ಅಷ್ಟೇ. ಈ ತರ ತುಂಬಾನೇ ಇದೆ ಬಿಡಿ. ಆರ್ ಸಿ ಬಿ ಒಂದು ಸಲ ಕ್ರಿಕೆಟ್ ಟೀಮ್ ಅಷ್ಟೇ ಅಲ್ಲ, ಒಂದು ದೊಡ್ಡ ಬ್ರ್ಯಾಂಡ್. ಅಷ್ಟಕ್ಕೂ ಆರ್ ಸಿ ಬಿ ಇಷ್ಟೆಲ್ಲ ಫೇಮಸ್ ಆಗೋದಿಕ್ಕೆ, ಇಷ್ಟು ದೊಡ್ಡ ಮಟ್ಟದಲ್ಲಿ ದುಡ್ಡನ್ನು ಬಾಚ್ಕೊಳ್ತಾ ಇರೋದಕ್ಕೆ ಕಾರಣ ಏನಂದ್ರೆ, ಯಾವಾಗ ಆರ್ ಸಿ ಬಿ ಫ್ರಾಂಚೈಸ್ ಎರಡ್ ಸಾವಿರದ ಎಂಟರಲ್ಲಿ ವಿರಾಟ್ ಕೊಹ್ಲಿ ಅವರನ್ನ ಆಕ್ಷನ್ ಅಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳುತ್ತೋ ಅದೇ ಆರ್ ಸಿ ಬಿ ಮಾಡಿದಂತ ಅತಿ ದೊಡ್ಡ ನಿರ್ಧಾರ. ಅಂದಿನಿಂದ ಆರ್ ಸಿ ಬಿಗೆ ಇದ್ದಂತಹ ಕ್ರೇಜ್ ಬೇರೆ ಲೆವೆಲ್ಗೆ ಹೋಗುತ್ತೆ. ವಿರಾಟ್ ಕೊಹ್ಲಿ ಅವರ ಡೆಲ್ಲಿಯಲ್ಲಿ ಇದ್ರೂ ಕೂಡ ಡೆಲ್ಲಿ ಟೀಮ್ ವಿರಾಟ್ ಕೊಹ್ಲಿ ಅವರನ್ನ ಸೆಲೆಕ್ಟ್ ಮಾಡಿಕೊಂಡಿಲ್ಲ. ಕಾರಣ ಏನಂದ್ರೆ, ಆಗ ದೊಡ್ಡ ದೊಡ್ಡ ಬ್ಯಾಟ್ಸ್ಮನ್ ಗಳು ಇದ್ದಿದ್ದರಿಂದ ವಿರಾಟ್ ಕೊಹ್ಲಿ ಅವರನ್ನ ಸೆಲೆಕ್ಟ್ ಮಾಡ್ಲಿಕ್ಕೊಂಡಿಲ್ಲ. ಆದ್ರೆ ಆರ್ ಸಿ ಬಿ ಮಾತ್ರ ವಿರಾಟ್ ಕೊಹ್ಲಿ ಅವರನ್ನೇ ನಂಬಿ ಮೊದಲ ಮೂರು ವರ್ಷದವರೆಗೆ ವಿರಾಟ್ ಕೊಹ್ಲಿ ಅವರಿಗೆ ಸಪೋರ್ಟ್ ಮಾಡ್ತಾ ಬರ್ತಾರೆ. ನಂತರ ವಿರಾಟ್ ಕೊಹ್ಲಿ ಅವರಿಗೆ ಕ್ರಿಕೆಟ್ ನಲ್ಲಿ ಅತ್ಯಂತ ಪ್ರತಿಭೆಗೆ ತಕ್ಕನಾಗಿ ಲೆಕ್ಕವಿಲ್ಲದಷ್ಟು ಅಭಿಮಾನಿಗಳನ್ನು ಹುಟ್ಟುಕೊಳ್ತಾರೆ. ಮತ್ತೆ ವಿರಾಟ್ ಕೊಹ್ಲಿ ಅವರು ಹಿಂದಿರುಗಿ ನೋಡಲೇ ಇಲ್ಲ. ತಾನು ಫೇಮಸ್ ಆಗೋದಲ್ಲದೆ ಆರ್ ಸಿ ಬಿಯ ಬ್ರ್ಯಾಂಡ್ ವ್ಯಾಲ್ಯೂ ಅನ್ನ ಎತ್ತರಕ್ಕೆ ತಗೊಂಡು ಹೋದ್ರು. ಇನ್ನು ಈಗ ಮುಖ್ಯವಾಗಿ ಆರ್ ಸಿ ಬಿ ಟೀಮ್ ಯಾಕೆ I P L ನಲ್ಲಿ ಒಂದ್ ಸಾರಿನೂ ಕಪ್ ಗೆಲ್ಲೋಕ್ ಆಗದೆ ಸೋತ್ ಹೋಗ್ತಿದೆ, ಅವರು ಮಾಡ್ತಾ ಇರೋ ತಪ್ಪಾದ್ರೂ ಏನು? ಇದಕ್ಕೆ ಮೊದಲನೇ ಕಾರಣ ಏನಂದ್ರೆ, ಇದು ಎಲ್ಲರಿಗೂ ಗೊತ್ತಿರುತ್ತೆ. ಆರ್ ಸಿ ಬಿ ಅವರು ತುಂಬಾ ಚೆನ್ನಾಗಿ ಆಡಿದಂತ ಸೀಸನ್ ತಗೊಂಡ್ರೆ ಅದರಲ್ಲಿ ಕೆಲವು ಟಾಪ್ ತ್ರೀ ಪ್ಲೇಯರ್ಸ್ ಗಳು ಮಾತ್ರ ಚೆನ್ನಾಗಿ ಆಡ್ತಾರೆ. ಉದಾಹರಣೆಗೆ ಕೊಹ್ಲಿ, ಎ ಬಿ ಡಿ, ಕ್ರಿಸ್ ಗೇಲ್ ಅಥವಾ ಮ್ಯಾಕ್ಸ್ವೆಲ್ ಡೂಪ್ಲೆಕ್ಸ್ ಆಗಿರ್ಬೋದು. ಬೌಲಿಂಗ್ಸ್ ನಲ್ಲಿ ನೋಡಿದ್ರು ಇದೇ ಕತೆ. ಆರ್ ಸಿ ಬಿ ಟೀಮ್ ನಲ್ಲಿ ಯಾರೋ ಒಬ್ರು, ಹೆಚ್ಚು ಅಂದ್ರೆ ಇಬ್ರು ಅವಾಗ ಅವಾಗ ತುಂಬಾ ಚೆನ್ನಾಗಿ ಬೌಲಿಂಗ್ ಮಾಡ್ತಾರೆ. ಮಿಕ್ದಂತವ್ರು ಸುಮ್ನೆ ಆಡ್ಬೇಕಂತ ಆಡ್ತಾರೆ. ಆರ್ ಸಿ ಬಿ ಕಪ್ಪನ್ ಗೆಲ್ಲದೆ ಇರೋದಕ್ಕೆ ಮತ್ತೊಂದು ಕಾರಣ ಏನಂದ್ರೆ ಟ್ಯಾಲೆಂಟ್ ಇಂಡಿಯನ್ ಪ್ಲೇಯರ್ಸ್ ಇಲ್ಲದೆ ಇರೋದು. ಆರ್ ಸಿ ಬಿ ಪರವಾಗಿ ಸಾವಿರ ರನ್ಗಳು ಕ್ರಾಸ್ ಮಾಡಿರುವಂತ ಏಕೈಕ ಇಂಡಿಯನ್ ಬ್ಯಾಟ್ಸ್ಮನ್ ಅಂದ್ರೆ ವಿರಾಟ್ ಕೊಹ್ಲಿ ಒಬ್ರೆ. ಆದ್ರೆ ಆರ್ ಸಿ ಬಿಯಲ್ಲಿ ಟೀಮ್ ಸೆಲೆಕ್ಷನ್ ಸರಿಯಾಗಿರುವುದಿಲ್ಲ. ಎಲ್ಲ ಟೀಮ್ಗಳು ಚೆನ್ನೈ, ಮುಂಬೈ, ರಾಜಸ್ಥಾನ್ ಎಲ್ಲ ಟೀಮ್ಗಳು ಸೆಲೆಕ್ಟ್ ಮಾಡಬೇಕಾದ್ರೆ ಅವರು ಯಾವುದಕ್ಕೂ ಉಪಯೋಗ ಅಂದು ಟೀಮ್ ಅನ್ನು ಪ್ಲೇಯರ್ಸ್ ಗಳನ್ನು ತೆಗೆದುಕೊಳ್ತಾರೆ. ಆದ್ರೆ ನಮ್ಮ ಆರ್ ಸಿ ಬಿ ಅವರು ಒಂದೇ ಸಲ ತೆಗೆದುಕೊಳ್ತಾರೆ. ಟೀಮ್ ಸೆಲೆಕ್ಷನ್ ತುಂಬಾ ಚೆನ್ನಾಗಿ ಮಾಡುವಂತ ಪ್ಲೇಯರ್ಸ್ ಗಳು ಟೀಮ್ ನಲ್ಲಿ ಇದ್ರೂ ಕೂಡ ಅವರನ್ನ ಪಕ್ಕಕ್ಕಿಟ್ಟು ಫೇಲ್ ಆಗುವಂತ ಪ್ಲೇಯರ್ಸ್ ಗಳನ್ನೇ ಯಾವಾಗ್ಲೂ ಆಡಿಸ್ತಾರೆ. ಒಬ್ಬ ಆಟಗಾರನಿಗೆ ಖಚಿತವಾಗ್ಲೂ ಬೆಂಬಲದ ಅವಶ್ಯಕತೆ ಇರುತ್ತೆ, ಅವರಿಗೆ ಚಾನ್ಸ್ ಗಳನ್ನು ಕೊಡಬೇಕಾಗುತ್ತೆ. ಇದೇ ರೀತಿ ಬೇರೆ ಟೀಮ್ಗಳಲ್ಲಿರುತ್ತದೆ. ಆದ್ರೆ ಸರಿಯಾದ ರಿಸಲ್ಟ್ ಬರಲಿಲ್ಲ ಅಂದಾಗ ಬೇರೆ ಟೀಮ್ಗಳು ಬದಲಾವಣೆಗಳನ್ನು ಮಾಡ್ಕೊಳ್ತಾರೆ. ಆದ್ರೆ ಆರ್ ಸಿ ಬಿ ಟೀಮ್ ಮಾತ್ರ ಯಾವುದೇ ಚೇಂಜಸ್ ಗಳನ್ನು ಕಾಣದೆ ಅದೇ ಪದ್ಧತಿಯನ್ನು ಫಾಲೋ ಮಾಡುತ್ತೆ. ಈಗ ಆರ್ ಸಿ ಬಿ ಆಡಿದಂತಹ ಬಹಳಷ್ಟು ಮ್ಯಾಚ್ಗಳಲ್ಲಿ ಮೂರರಿಂದ ನಾಲ್ಕು ಚೆನ್ನಾಗಿ ಆಡುವಂತ ಬ್ಯಾಟ್ಸ್ಮನ್ಗಳು ಹಾಗೆ ಒಬ್ಬರು ಇಬ್ಬರು ಬೆಸ್ಟ್ ಬೌಲರ್ಸ್ ಇದ್ದು, ಇನ್ನು ಉಳಿದಂತ ಪ್ಲೇಯರ್ಸ್ಗಳು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ತರ ಆಗಿದೆ. ಬ್ಯಾಟಿಂಗ್ ಚೆನ್ನಾಗಿ ಆಡ್ತಾರೆ, ಇಲ್ಲ ಅಂದ್ರೆ ಬೌಲಿಂಗ್ ಚೆನ್ನಾಗಿ ಆಡೋದಿಲ್ಲ. ಬೌಲಿಂಗ್ ಚೆನ್ನಾಗಿ ಆಡಿದ್ರೆ ಬ್ಯಾಟಿಂಗ್ ಚೆನ್ನಾಗಿ ಆಡೋದಿಲ್ಲ. ಈ ರೀತಿ ಆರ್ ಸಿ ಬಿ ಟೀಮ್ ನಲ್ಲಿರುವಂತಹ ಕೆಲ ತಪ್ಪುಗಳು ತಿದ್ಕೊಳ್ದೆ ಚೇಂಜಸ್ ಗಳನ್ನು ಮಾಡ್ಕೊಳ್ದೆ ಪ್ರತಿ ಸಲ ಸೋಲ್ತಾ ಬರ್ತಾ ಇದೆ. ಅದೇನೇ ಆಗಿದ್ರು ಆರ್ ಸಿ ಬಿ ಅದೆಷ್ಟೇ ಸರಿ ಸೋತ್ರು ಆರ್ ಸಿ ಬಿಗೆ ಇರುವಂತಹ ಅತಿ ದೊಡ್ಡ ಬೆಂಬಲ ಅಂದ್ರೆ ಅದು ಆರ್ ಸಿ ಬಿ ಅಭಿಮಾನಿಗಳು. ಆರ್ ಸಿ ಬಿ ಇಲ್ಲಿಯವರೆಗೂ ಸೋತಿದ್ರು, ಕಪ್ಪನ್ನು ಗೆಲ್ಲದೆ ಅಭಿಮಾನಿಗಳಿಗೆ ನಿರಾಸೆ ಮಾಡಿದ್ರು ಆರ್ ಸಿ ಬಿ ಮೇಲೆ ಅಭಿಮಾನಿಗಳ ಪ್ರೀತಿ ಕಡಿಮೆಯಾಗದೆ ಇನ್ನೂ ಹೆಚ್ಚಾಗ್ತಾ ಇದೆ. ಆರ್ ಸಿ ಬಿ ಅನ್ನೋದು ಕೇವಲ ಕ್ರಿಕೆಟ್ ಟೀಮ್ ಅಲ್ಲ, ಅಭಿಮಾನಿಗಳಿಗೆ ಅದೊಂದು emotion. R C B match ಅನ್ನು ಆಡ್ತಾ ಇರ್ಬೇಕಾದ್ರೆ ಈ ಸಲ ಕಪ್ ನಮ್ದೇ ಅನ್ನೋ ಅಭಿಮಾನಿಗಳು ಆರ್ ಸಿ ಬಿ ಸೋತಾಗೂ ಮುಂದಿನ ಸಲ ಕಪ್ ನಮ್ದೇ ಅಂತ ಬೇಜಾರಾಗಲ್ದೆ ಬೆಂಬಲ ನೀಡುತ್ತಾರೆ. ಅದೇನೇ ಆಗಿದ್ರು ಆರ್ ಸಿ ಬಿ ಒಂದ್ ಒಂದಲ್ಲ ಒಂದು ದಿನ ಕಪ್ಪು ಗೆದ್ದೇ ಗೆಲ್ಲುತ್ತೆ. ಅವತ್ತು ಅದರ ಸಂಭ್ರಮ, ಖುಷಿ ಹೇಗಿರುತ್ತೆ ಅನ್ನೋದು ಆರ್ ಸಿ ಬಿ ಫ್ಯಾನ್ಸ್ ಗಳಿಗೆ ಮಾತ್ರ ಗೊತ್ತು. ಹಾಗಾದ್ರೆ ಯಾಕೆ ವೇಟ್ ಮಾಡ್ತೀರಾ? ಈ ಸಲ ಯಾರ್ದ್ ಕಪ್ ಅಂತ ಕಾಮೆಂಟ್ ಮೂಲಕ ತಿಳಿಸಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೊಂಡು ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೆ ಬರ್ತೀನಿ. ಕೊನೆಗೂ ನನ್ನ ಶ್ರಮದೊಂದಿಗೆ ನಿಮ್ಮ ನಿಮ್ಮಿಂದ ಬಯಸೋದು ನಿಮ್ಮ ಮೆಚ್ಚುಗೆ ಮಾತ್ರ. Thank you for watching.